Okay, thank you.
ಚಂದ್ರಶೇಖರ್ಗೆ, ಅನಿಯವ್ರಿಗೆ, ರುದ್ರವ್ರಿಗೆ, ನಟರಾಜ್ ಅವ್ರಿಗೆ,
ರವಿಯಣ್ಣವ್ರಿಗೆ, ರವಿಯಣ್ಣವ್ರಿಗೆ, ಬಾಬಣ್ಣವ್ರಿಗೆ, ಸೆಲ್ವಣ್ಣವ್ರಿಗೆ.
ಓಕೆ, ಹಿಂಗೆ ಇಡ್ಕೊಳ್ಳಿ.
ಕೆ ಎನ್ ಅನಿತಾ ಮುನ್ನೂರ ಹನ್ನೆರಡು, ಅನಿಲ್ ಕುಮಾರ್ ಮುನ್ನೂರ ಹದಿನಾಲ್ಕು.
ಸೈಲೆಂಟ್ ಆಗಿರೋ ಕೆಲಸದ.
ಕೆ ಎನ್ ಅನಿತಾ ಮುನ್ನೂರ ಹನ್ನೆರಡು, ಅನಿಲ್ ಕುಮಾರ್ ಎನ್ ಮುನ್ನೂರ ಹದಿನಾಲ್ಕು, ಬಿ ಕೆ ಅರ್ಪಿತಾ ಮುನ್ನೂರ ಐವತ್ತೆರಡು, ಜಿ ಎನ್ ಚಂದ್ರಶೇಖರ್ ಮುನ್ನೂರ ನಲವತ್ತೆರಡು, ಚಂದ್ರಶೇಖರ್ ಐನೂರ ತೊಂಬತ್ತೆಂಟು, ಕೆ ಎಸ್ ಚಂದ್ರಶೇಖರ್ ನೂರೆಂಟು, ಜಿ ನಟರಾಜು ಮುನ್ನೂರ ಇಪ್ಪತ್ತೈದು, ಜಿ ಕೆ ನಟೇಶ್ ಮುನ್ನೂರ ತೊಂಬತ್ತೈದು, ಜಿ ನಾಗರಾಜು ಇನ್ನೂರ ಅರವತ್ತೊಂದು, ಜಿ ಎಸ್ ನಾಗರಾಜು ನೂರಾರು, ಪರಶುರಾಮ್ ಇನ್ನೂರ ಮೂವತ್ತೊಂಬತ್ತು, ಬೋರೇಗೌಡ ಸಿ ಇನ್ನೂರ ಅರವತ್ತು, ಬೋರೇಗೌಡ ಬಿನ್ ಬೋರೇಗೌಡ ಮುನ್ನೂರ ಹದಿನಾರು, ಜಿ ಎನ್ ಮಂಜುನಾಥ್ ನೂರ ಹನ್ನೊಂದು, ಯೋಗೇಶ್ ವೈ ಜಿ ಇನ್ನೂರ ಮೂವತ್ತೈದು, ವೈ ಪಿ ವೈ ಸಿ ಯೋಗೇಶ್ ಮುನ್ನೂರ ನಲವತ್ತೆರಡು, ಲೀಲಮ್ಮ ನೂರ ಎಪ್ಪತ್ತೊಂಬತ್ತು, ಜಿ ಶ್ರೀನಿವಾಸ ಮೂರ್ತಿ ಇನ್ನೂರ ಐವತ್ತೊಂಬತ್ತು, ಶಂಕರ ಜಿ ಎಸ್ ಮುನ್ನೂರ ನಲವತ್ತು, ಶಂಕರೇಗೌಡ ಮುನ್ನೂರ ಎಪ್ಪತ್ತು, ಶಾಂತಮ್ಮ ನೂರ ತೊಂಬತ್ತೇಳು, ಆರ್ ಶಾಂತರಾಜು ನೂರು, ಸದಾನಂದ ಇನ್ನೂರ ಇಪ್ಪತ್ನಾಲ್ಕು, ಸಿ ಸುಂದರ ಮುನ್ನೂರ ಹತ್ತು, ಹೊಂಬೇಗೌಡ ವೈಸಿ ಮುನ್ನೂರಾರು. ಸಾಲಗಾರ ಹಾಗೂ ಸಾಲಗಾರರಲ್ಲ ಕ್ಷೇತ್ರದಲ್ಲಿ ಈ ದಿನ ನಡೆದ ಚುನಾವಣೆಯಲ್ಲಿ ಸಾಲಗಾರರ ಜನರಲಲ್ಲಿ G K Natesh, G K Kempaiah, Guttalu Mandya city ಸಾಮಾನ್ಯ ಮೊದಲನೆಯವರು, ಶಂಕರೇಗೌಡ ಬೋರಯ್ಯ ಉರ್ಫ್ ಗಂಗಯ್ಯ ಎತ್ತಗದಳ್ಳಿ ಎರಡನೆಯವರು, ವೈ ಸಿ ಯೋಗೇಶ್ ಲೇಟ್ ಚೆನ್ನೇಗೌಡ ಎತ್ತಗದಳ್ಳಿ ಮೂರನೆಯವರು, ಬೋರೇಗೌಡ ಬಿನ್ ಬೋರೇಗೌಡ ಚನ್ನಪ್ಪನದೊಡ್ಡಿ ಸಾಮಾನ್ಯ ನಾಲ್ಕನೆಯವರು, ಅನಿಲ್ ಕುಮಾರ್ ಎನ್ ಲೇಟ್ ನರಸಿಂಹಯ್ಯ ಗುತ್ತಲು ಮಂಡ್ಯ ಸಿಟಿ ಐದು. ಮಹಿಳಾ ಮೀಸಲಲ್ಲಿ B K Arpita Pradeep G C ಮೊದಲನೆಯವರು ಮಹಿಳಾ ಮೀಸಲಲ್ಲಿ, K N Anita Y B Hemegowda Ettagadahalli ಮಹಿಳಾ ಮೀಸಲು ಎರಡನೆಯವರು. ಹಿಂದುಳಿದ ವರ್ಗ ಎ ಒಳಗಡೆ ಜಿ ನಟರಾಜು ಲೇಟ್ ಗಜಬೀರಯ್ಯ ಗುತ್ತಲು ಮಂಡ್ಯ ಸಿಟಿ ಮೊದಲನೆಯವರು. ಜಿ ಹಿಂದುಳಿದ ವರ್ಗ ಬಿ ಒಳಗಡೆ G N Chandrashekar B late Lingaiah Guttalu Mandya city. S ಸಿಲಿ ಪರಶುರಾಮ್ late Chikkadasaiah Guttalu Mandya city ಪರಿಶಿಷ್ಟ ಜಾತಿ, ಮತ್ತು ರವಿ ಹನ್ನೆರಡು ಎಚ್ ಚಿಕ್ಕೇಗೌಡ ಗುತ್ತಲು ಮಂಡ್ಯ ಸಿಟಿ ಜನರಲಲ್ಲಿ ಒಬ್ಬರು ಗೆದ್ದಿದ್ದಾರೆ. ಮತ್ತು ಇನ್ನೊಬ್ಬರು ವಿರೋಧ ಹಾಕಿದ್ದಾರೆ, ಕೆ ಸಿ ರುದ್ರ ಬಿನ್ ಕಾಳೆಯ ಗುತ್ತು ಮಂಡ್ಯ ಸಿಟಿ ಪರಿಶಿಷ್ಟ ಪಂಗಡ.
ಹಂಗೆ ಕಾಣಿಸಿಡಿ ಇವರು.
ಮಾತಾಡಿ.
ಹೇಳಿ, ಜಯಗಳಿಸಿದ್ರೆ ಹೇಗನ್ಸತ್ತೆ ಅಣ್ಣ?
ಹೇಳಿ ಹೇಳಿ ಸರ್, ಹೇಳಿ ಸರ್.
ಜಯಗಳಿಸಿದ್ರಲ್ಲ, ಏನ್ ಅನಿಸ್ತಾ ಇದೆ?
ಹಿಂದುಳಿದ ಇದು ಗುತ್ತಲು ವಿವಿಧೋದ್ದೇಶ ಸಹಕಾರ ಸಂಘಗಳ ಚುನಾವಣೆ ಇವತ್ತು ನಡೆದಿರೋದ್ರಿಂದ ಹಿಂದುಳಿದ ವರ್ಗಗಳ ಎ ಕ್ಯಾಟಗರಿಯಿಂದ ನಾನಿವತ್ತು ಜಿ ನಟರಾಜ್ ಅಂದ್ಬಿಟ್ಟು ಇವತ್ತು ಜಯಗಳಿಸಿದ್ದೀನಿ.
ಎಷ್ಟು ಮತಗಳಿಂದ ಜಯಗಳಿಸಿದ್ರಣ್ಣ?
ಅಲ್ಲ,
ಹೇಗನ್ಸ್ತದೆ ಸರ್ ಖುಷಿ?
ತುಂಬ ಖುಷಿಯಾಗಿದೆ ಸರ್. ಆದರೂ ಕೂಡ ನಮ್ಮ ಒಂದು ಟೀಮು ನಮ್ಮ ಸಂಖ್ಯೆಗೆ ಅನುಗುಣವಾಗಿ ಬರಲಿಲ್ಲ ಅಂತ ಸ್ವಲ್ಪ ಬೇಜಾರಿದೆ. ಆದರೂ ಏನು ಬೇಜಾರಿಲ್ಲ. ನಾವು ರೈತ ಪರವಾಗಿ ಕೆಲಸ ಮಾಡ್ಕೊಂಬಂದಿರೋರು, ಊರಿನಲ್ಲಿ ಸಾಮಾಜಿಕವಾಗಿ ಕೆಲಸ ಮಾಡ್ಕೊಂಬಂದಿರೋರು, ಧಾರ್ಮಿಕವಾಗಿ ಕೆಲಸ ಮಾಡ್ಕೊಂಬಂದಿರೋರು, ಏನು ಬೇಜಾರಿಲ್ಲ. ಮುಂದಿನ ದಿನಗಳಲ್ಲಿ ಹೋರಾಟ ಕೊಡ್ತೀವಿ, ಇನ್ನೂ ಕೂಡ ಒಳ್ಳೆ ಕೆಲಸಗಳನ್ನ ಮಾಡೋಕ್ಕೆ ಸದೃಢರಾಗ್ತೀವಿ ಅಂತ ಈ ಸಮಯದಲ್ಲಿ ನಿಮ್ಮ ಹೇಳೋಕ್ಕೆ ಇಷ್ಟಪಡ್ತೀನಿ ರೈತರ ವಿಚಾರದಲ್ಲಿ.
ಯಾವ ಪಕ್ಷದಲ್ಲಿ ನಿಂತಿದ್ದೀರಿ
ಸರ್? ನಾನು ಕಾಂಗ್ರೆಸ್ ಪಕ್ಷದ ವತಿಯಲ್ಲಿ ನಿಂತಿದ್ದೀನಿ ಸರ್.
ಖುಷಿ ಅನಿಸ್ತದೆಯಾ?
ಖುಷಿ ಇದೆ ಸರ್.
ನಿಮ್ಮಲ್ಲಿ ನಿಮ್ಮ ಬೆಂಬಲಿತರು ಎಷ್ಟು ಜನ ವಿನ್ ಆಗಿದ್ದಾರೆ?
ನಮ್ಮ ಬೆಂಬಲದಲ್ಲಿ ನಾಲ್ಕು ಜನ ಆಗಿದ್ರು ಸರ್.
ಯಾರ್ಯಾರು ಸರ್?
ನಾನೊಬ್ಬ ಸರ್, ಅನಿಲ್ ಕುಮಾರ್ ಅಂದ್ಬಿಟ್ಟು ಮಾಜಿ ನಗರಸಭಾ ಸದಸ್ಯರು, ಮತ್ತೆ ಶಿವರುದ್ರ ಅಂದ್ಬಿಟ್ಟು ಎಸ್ ಟಿ ಕ್ಯಾಟಗರಿಯಿಂದ, ಚಂದ್ರಶೇಖರ್ ಅಂದ್ಬಿಟ್ಟು ಹಿಂದುಳಿದ ವರ್ಗ ಬಿ ಕ್ಯಾಟಗರಿಯಿಂದ ಅವರು ಕೂಡ ಆಯ್ಕೆ ಆಗಿದ್ರು ಸರ್.
ಓಕೆ, ಓಕೆ, ಪ್ರಥಮವಾಗಿ ಸ್ಪರ್ಧೆ ಮಾಡಿ ಚಂದ್ರಶೇಖರ್ ಅವರು.
ಹೌದು ಸರ್, ಪ್ರಥಮ ಪ್ರಥಮ ಸ್ಪರ್ಧೆ ಮಾಡಿ ಚಂದ್ರಶೇಖರ್ ಹಿಂದುಳಿದ ವರ್ಗದ ಬಿ ಕ್ಯಾಟಗರಿಯಿಂದ ಪ್ರಥಮ ಗೆದ್ದಿದ್ದಾರೆ.
ಅತಿ ಹೆಚ್ಚು ಮತಗಳ
ಅದು ಕೂಡ ಖುಷಿ ಇದೆ. ಜೊತೆಗೆ ನಮ್ಮ ಟೀಮ್ ಲೀಡರ್ ಲೀಡರ್ ಆಗಿದ್ದಂಥ ಮಾಜಿ ನಗರಸಭಾ ಸದಸ್ಯರು ಅನಿಲ್ ಕುಮಾರ್ ಹಾಲಿ ಇದರಲ್ಲಿ ಸೊಸೈಟಿಲಿ ಅವರು ಕೂಡ ಡೈರೆಕ್ಟರ್ ಆಗಿದ್ದು ಹಿಂದಿನ ಬೋರ್ಡ್ ಹಿಂದಿನ ಬೋರ್ಡಲ್ಲಿ ಮತ್ತು ಅಧ್ಯಕ್ಷರು ಕೂಡ ಆಗಿದ್ರು. ಈಗ ಪ್ರೆಸೆಂಟ್ ಆಗಿ ಈಗಲೂ ಕೂಡ ನಾನು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ನಾನೇ ಕೂಡ ಅಧ್ಯಕ್ಷ ಆಗಿದ್ಕೊಂಡು ಅಧ್ಯಕ್ಷನಾಗಿ ಸೋತಿಲ್ಲ ನಾನು. ಆದರೂ ಕೂಡ ನಾಲ್ಕು ಜನಗಳನ್ನ ಗೆದ್ದಿದ್ದೀವಿ ನಾವು ನಮ್ಮ ಟೀಮಲ್ಲಿ. ತುಂಬ ಖುಷಿ ಇದೆ. ಮುಂದಿನ ದಿನಗಳಲ್ಲಿ ನಾವು ಈಗ ನಮ್ಮ ಬೋರ್ಡಲ್ಲಿ ಐವತ್ತೇಳು ಲಕ್ಷಗಳು ಕರಪ್ಷನ್ ಆಗಿತ್ತು, ನಲವತ್ತೈದು ಲಕ್ಷಗಳನ್ನು ಸಾಲ ತೀರಿಸಿದ್ದೀವಿ, ಇಪ್ಪತ್ತೈದು ಲಕ್ಷಗಳನ್ನು ಗೊಬ್ಬರ ಸ್ಟೋರೇಜ್ ಮಾಡಿದ್ದೀವಿ. ನಮ್ಗೆ ಒಳ್ಳೆ ಕೆಲಸ ಮಾಡಿದ್ದೀವಿ, ರೈತರ ಪರವಾಗಿ ಖುಷಿ ಇದೆ. ಮುಂದಿನ ದಿನಗಳಲ್ಲಿ ಹೋರಾಟ ಕೊಟ್ಟು ರೈತ ಪರವಾದ ಕೆಲಸಗಳನ್ನ ಇನ್ನೂ ಮಾಡೇ ಮಾಡ್ತೀವಿ ಅಂತ ನನಗೆ ಸದೃಢವಾದ ಒಂದು ನಿರ್ಧಾರ ಇದೆ ಸರ್.
ಅಧಿಕಾರ ಹಿಡಿಯೋ ಎಲ್ಲ ಚಾನ್ಸಸ್ ಇದೆಯಾ?
ಅಲ್ಲ, ಇರ್ಬೋದು ಸರ್, ನೋಡುವ.
Okay sir.
ಗೆಲ್ಲಿಸಿದ್ದಾರೆ ನಮ್ಮ ಗ್ರಾಮಸ್ಥರು, ನಮ್ಮ ಎಲ್ಲ ಹಳ್ಳಿ ಎಲ್ಲ ಥರದ ಹಳ್ಳಿಗಳಲ್ಲಿ ಹಾಗೂ ಎಲ್ಲ ನಮ್ಮ ಲೀಡ್ರು ಸಮ ಲೀಡ್ರುಗಳು ಕೂಡ ಎಲ್ಲ ಸೇರಿ ಮಾಡಿದ್ದಾರೆ. ಆದರೂ ನಮಗೆ ಒಂದು ಥರ ಗೆದ್ದಿ ಅಂತ ನಮಗೆ ಖುಷಿ ಇಲ್ಲ. ನಮ್ಮ ಜೊತೆಲಿರೋರು ಇದ ಸೋತ್ರಲ್ಲ ಅಂತ ಒಂದು ಬೇಜಾರಾಯಿತು ಅಷ್ಟೇ.
ಅತಿ ಹೆಚ್ಚು ಮತ ತಗೊಂಡಿದ್ರೆ ಚಂದ್ರಣ್ಣ ಹೇಗೆ ಅನ್ಸ್ತದೆ? ನೀವು ಹೈಯೆಸ್ಟ್
ನಮಗೆ ಅತಿ ನಮ್ಗೆ ಖುಷಿ ಆಯ್ತು ಅದು ಮನಸ್ಸಲ್ಲಿ ಒಂದು ಥರದಲ್ಲಿ ಒಂದು ಥರದಲ್ಲಿ ನಮ್ಮ ಜೊತೆಯಲ್ಲಿ ಟೀಮಲ್ಲಿ ಇರೋರೆಲ್ಲ ಬಂದಿದ್ರೆ ನಮ್ಗೆ ಸ್ನೇಹ ಸಂಬಂಧದಲ್ಲಿ ಇನ್ನೂ ನಮ್ಗೆ ಚೆನ್ನಾಗಿರೋದು. ಈ ಸ್ನೇಹ ಸಂಬಂಧಗಳನ್ನ ಕಳ್ಕೊಬಿಟ್ಟಾಗ ನಾವು ಗೆದ್ದು ನಾವು ಮನಸ್ಸಲ್ಲಿ ಏನು ನಾವು ಮಾಡ್ಬೇಕಲ್ಲ ಅನಿಸ್ಬೇಕು, ಒಂದು ಯೋಚನೆ ಮಾಡ್ಬೇಕಲ್ಲ.
ಮೂರು ಜನ ಚಂದ್ರಶೇಖರ್ ನಿಂತಿದ್ರು, ಮೊದಲನೇ ಸೀರಿಯಲ್ ನಂಬರ್ ನಿಮ್ಗೆ ಜಾಸ್ತಿ ಮತ ಬಂದಿದೆಯಲ್ಲ.
ಮೂರು ಜನ ನಿಂತಿದ್ದ ನಮ್ಮ ಜನಗಳು ಈಗ ನನಗೆ ಸರ್, ನನಗೆ ಮಾಹಿತಿ ಪ್ರಕಾರ ಹದಿಮೂರು ಓಟಲ್ಲಿ ಸೋತ ಅಂತ ನನಗೆ ಹೇಳಿದ್ರು.
ಒಡನಾಟ.
ನಾನು ಕೂಡ ಅದಕ್ಕೆ ಟೆನ್ಷನ್ ತಗೊಂಡಿರಲಿಲ್ಲ. ನನಗೆ ಆತ್ಮೀಯವರು, ನನಗೆ ಬಿ ಕ್ಯಾಂಡಿಡೇಟ್ ಇರುವಂಥ ವ್ಯಕ್ತಿನೇ ಕೂಡ ನನಗೆ ಈ ವ್ಯಕ್ತಿಗೆ ಓಟ್ ಹಾಕಬೇಡಿ, ನನಗೆ ಓಟ್ ಕೊಡಿ ಅಂತ ಅವರು ಹೇಳ್ಕೊ ಬಂದಿದ್ರು. ಅದು ಗೆದ್ದ ನನಗೆ ಭಾಳ ಖುಷಿಯಾಗಿತ್ತು. ಈಗ ಆ ದೇವರು ಉಲ್ಟಾ ಪಲ್ಟಾ ಮಾಡಿ ನೀನೇನು ದ್ರೋಹ ಮಾಡಿಲ್ಲಪ್ಪ, ನೀನು ನಿನಗೆ ಗೆದ್ದೆ, ಕೆಲಸ ಗೆಲ್ಸ್ತೀನಿ ಇರು ಅಂದ್ಬಿಟ್ಟು ನನಗೆ ಸಹಕಾರ ಗೆಲ್ಸಿ ಕೊಟ್ಟಿದ್ದಾರೆ.
ಗೆದ್ದಿದ್ಯಾ?
Okay, thank you thank you.
ಆಶೀರ್ವಾದ ಗುತ್ತು ಗ್ರಾಮಸ್ಥರು ಎಲ್ಲ ಹಳ್ಳಿಗಳು.
ಗುತ್ತಲು ವಿವಿಧೇಶ ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಸಹಕಾರ ಸಂಘದ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಕೂಡ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಅನ್ನುವಂಥದ್ದು ಒಂದು ತಂಡವನ್ನು ಕಟ್ಕೊಂಡು ಚುನಾವಣೆಗೆ ನಾವು ಹೊರಟು. ನಮ್ಮಲ್ಲೂ ಕೂಡ ಕಾಂಗ್ರೆಸ್ನ ಒಂದು ಕೆಲವೊಂದು ವಿರೋಧಿ ಬಣಗಳು ಕೂಡ ನಮ್ಮಲ್ಲಿ ಸೋಲಿಸಿಕೆ ಅಂತ ಹಲವು ಷಡ್ಯಂತ್ರವನ್ನು ಮಾಡಿದ್ರು. ನಮ್ಮ ಕಾಂಗ್ರೆಸ್ನ ಕೆಲವು ನಾಯಕರುಗಳು ಕೂಡ B J P J D S ಮೈತ್ರಿನ ಮಾಡ್ಕೊಳ್ಳಾಗಿ ನಮ್ಗೆ ಇವತ್ತು ಬೋರ್ಡ್ ಹಿಡಿಬೇಕಿತ್ತು, ನಮ್ಗೆ ಹಿನ್ನಡೆ ಆಗದೆ. ಈ ಹಿನ್ನಡೆಗೆ ಪ್ರಮುಖ ಕಾರಣ ನಮ್ಮ ಕಾಂಗ್ರೆಸ್ನ ಕೆಲವು ನಾಯಕರು ಜೊತೆಗೆ ನಮ್ಮಲ್ಲಿ ಬಿ ಫಾರಂ ಪಡೆದಂಥ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದಂಥ ಚಿಕ್ಕೇಗೌಡನದೊಡ್ಡಿ ಸುಂದರ್ ಅವರು J D S B J P ಮೈತ್ರಿಗೆ ಜೊತೆ ಹೋಗಿ ಆಯ್ತಾ ನಮ್ಮ ಈ ಗುಂಪು ತಂಡ ಏನು ಮಾಡ್ಬೇಕು ಬರಬೇಕಿತ್ತು ಬೋರ್ಡು, ಅದಕ್ಕೆ ಹಿನ್ನಡೆಗೆ ಪ್ರಮುಖ ಕಾರಣ ಆಗವ್ರೆ. ಈ ಮೂಲಕ ನಾನು ಹೇಳ್ತಾ ಇರುವಂಥದ್ದು ನಮ್ಮ ಹೈಕಮಾಂಡ್ಗೆ ಏನು ಸುಂದರ್ ಅವರು ಈಗ ಪಕ್ಷ ವಿರುದ್ಧ ಚಟುವಟಿಕೆ ಮಾಡವ್ರೆ, ಅವ್ರನ್ನ ಈಗ ತಕ್ಷಣದಿಂದ ಆ ಪಕ್ಷದಿಂದ ಉಚ್ಚಾಟನೆ ಮಾಡುವಂಥದ್ದು ಮಾಡಬೇಕು. ಜೊತೆಗೆ ಈಗ ಅವ್ರ ಪದಾಧಿಕಾರಿ ಆಗಿರೋದ್ರಿಂದಾಗಿ ಈ ಆ ಸ್ಥಾನದಿಂದ ಅವ್ರನ್ನ ವಜಾಗೊಳಿಸ್ಬೇಕು ಅನ್ನುವಂಥದ್ದು ಹೇಳ್ತಾ ಇದೀವಿ. ಅದೇ ರೀತಿ ಏನು ಈ ನಲ್ಲಿ ನಮ್ಮಲ್ಲಿ ನಾಲ್ಕು ಜನ ಗೆದ್ದವ್ರೆ, ಹಿಂದುಳಿದ ವರ್ಗ ಎ ಇಂದ ನಟರಾಜ್ ಅವರು, ಹಿಂದುಳಿದ ಬಿ ಇಂದ ಚಂದ್ರಶೇಖರ್ ಅವರು, ಹಂಗೇನೆ ಎಸ್ ಟಿ ಅವಿರುದ್ಧ ಆಯ್ಕೆ ಆಗವ್ರೆ. ಅದೇ ರೀತಿ ಸಾಮಾನ್ಯದಿಂದ ನಾನು ಗೆದ್ದಿದ್ದೀನಿ. ನಮ್ಮ ತಂಡ ನಮ್ಮ ನಮ್ಮ ಗೆಲುವಿಗೆ ಸಹಕಾರ ನೀಡಿದಂಥ ಎಲ್ಲ ರೈತ ಬಾಂಧವರಿಗೆ ಮತ್ತು ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರುಗಳಿಗೆ ಹಾಗೂ ಇತರೆ ಎಲ್ಲ ಸುತ್ತಲೂ ಇರ್ಬೋದು ಅಥವಾ ನಮ್ಮ ಸಂಘದ ವ್ಯಾಪ್ತಿ ಎಲ್ಲ ಗ್ರಾಮಸ್ಥರು ಕೂಡ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಇದೇ ರೀತಿಯ ಯಾರು ಸೇವೆ ಮಾಡಿದ್ದೀವಿ ಅವ್ರನ್ನ ಗುರುತಿಸ್ತಾರೆ ಅನ್ನುವಂಥದ್ದಕ್ಕೆ ನಮ್ಮ ಗೆಲುವೇ ಒಂದು ಕಾರಣ. ಎಂತೆಂಥ ವಿರೋಧಿಗಳು ನಮ್ಮ ತಂಡನ ಸೋಲಿಸ್ಬೇಕು ಅನ್ನುವಂಥದ್ದನ್ನ ಮಾಡಿದ್ರು ಕೂಡ ನಾವಿವತ್ತು ನಾಲ್ಕು ಜನ ಗೆದ್ದು ಬಂದಿದ್ದೀವಿ ಅಂದರೆ ಅದು ನಮ್ಮ ಪಕ್ಷದಲ್ಲಿರುವಂಥ ಸಾಮಾನ್ಯ ಕಾರ್ಯಕರ್ತರ ನಿಲುವು.
ಘೋಷಣೆ
ಕೃಷಿ ಪತ್ತ ಪ್ರಾಥಮಿಕ
ಹಾ.
ಧೈರ್ಯ ಮಾತಾಡು
ಹೇಳಿ ಬ್ರದರ್.
ಅಲ್ಲಿ ಹೇಳೋದೇನು ಅಂತ ಅಂದರೆ, ನಮಗೆ ಸಾಥ್ ಕೊಟ್ಟರು ಜಾಸ್ತಿ ಅಂದರೆ ಅನಿಲ್ ಕುಮಾರ್, ನಟರು, ನಮ್ಮ ಬಿ ಜಿ ಚಂದ್ರು ಇವರೆಲ್ಲ ಸಾಥ್ ಕೊಟ್ಟರು. ಆ ಸಾಥ್ ಕೊಟ್ಟು ನಮ್ಮ ರವಿಕುಮಾರ್ ಅವರು, ರವಿಕುಮಾರು, ಬಾಬಣ್ಣ ಮತ್ತು ಚೆಲುವಣ್ಣ ಮತ್ತು ಇವರೆಲ್ಲ ಸೇರಿಕೊಂಡು ನೀನು ಅವಿರೋಧವಾಗಿ ಆಯ್ಕೆ ಮಾಡ್ತೀನಿ ಹೋಗು ಅನ್ನೋ ಧೈರ್ಯ ಇರು ಅಂತ ಹೇಳಿ ಒಂದು ಸಹಕಾರ ಕೊಟ್ಟದಕ್ಕೆ ನಮ್ಮ ಇವ್ ಎಲ್ಲ ಕಾಂಗ್ರೆಸ್ ಮುಖಂಡರು. ಆದ್ದರಿಂದ ನಮ್ಮ ಸುಂದರ ಒಂದು ಸ್ವಲ್ಪ ನಮಗೆ ಹಿನ್ನಡೆ ಕೊಟ್ಟು ಬೋಲ್ಡ್ ಹಿಡಿತಾರ ಒಂದು ಸ್ವಲ್ಪ ಹಿನ್ನಡೆ ಮಾಡಿಬಿಟ್ರು ನಮಗೆ. ಅದರಿಂದ ನಮಗೆ ಭಾಳ ಮುಜುಗರ ಆಯಿತು. ಆದರೂ ಹೋರಾಟ ಕೊಟ್ಟು ನಾವು ಇಷ್ಟು ಜನ ಗೆಲ್ತೀವಿ ಅಂದ್ಕೊಂಡಿರಲಿಲ್ಲ. ಆದರೂ ದೇವರು ನಮಗೆ ಪ್ರತಿಫಲವಾಗಿ ಅವನು ಗುತ್ತು ಗ್ರಾಮಸ್ಥರು ನಮಗೆಲ್ಲ ಒಳ್ಳೆ ಸಹಕಾರ ಕೊಟ್ಟು ಅಭಿವೃದ್ಧಿ ಮಾಡಿಕೊಟ್ಟ ಇದು ಮಾಡಿಕೊಟ್ಟವ್ರೆ, ಆಶೀರ್ವಾದ ಮಾಡವ್ರೆ ಅಂತ ಹೇಳಿ ತಮ್ಮಲ್ಲಿ ಕೇಳ್ತೀನಿ.
Okay sir, thank you.
Okay.